ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಇದು Maruti Suzuki SX4 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ರೀ.
ಎಷ್ಟು ಮಾಡಲ್?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
ಅದು 2007 ರೀ.
ಓನರು?
ನಮ್ದು ಸೆಕೆಂಡ್ ಓನರ್ ರೀ. ಸೆಕೆಂಡ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ರೀ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಯಾವ ಇಲ್ರಿಪ್ಪ, ಭಾಳ ಓಡಿಲ್ಲ, ಬರೇ 80,000 ಅಷ್ಟೇ ಓಡಿದ ಗಾಡಿ.
ಟೈರ್ಗಳು?
ಹ್ಞೂ ರೀ. ಟೈರ್ ಎಲ್ಲ ನಾಲ್ಕು ಹೊಸ ಟೈರ್. ಒಂದು ಹಾಕಿ ಒಂದು 20 ದಿವಸ ಅಷ್ಟೇ ಆಗೈತ್ರಿ.
ಹ್ಞೂ ಹ್ಞೂ ಓಕೆ ಓಕೆ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಹ್ಞೂ ರೀ. ಏ ಗಾಡಿ ಪವರ್ ಸ್ಟೀರಿಂಗ್, ಪವರ್ ವಿಂಡೋ ಎರಡು ನಾಲ್ಕು ಚೊಕ್ಕ. ಏನ್ ಗಾಡಿ ಬಗ್ಗೆ ಸುಮ್ನ ನೋಡಿ ಅಷ್ಟ ತೊಗೊಂಡೋದ್ರ ಪಾಠ ಯಾವ ಕಂಪ್ಯೂಟರ್ ಗಾಡಿ.
Power steering, power window system ಇದೆಯಾ?
ಹೌದು ಹೌದು ಹೌದು.
AC ಏನು?
ಎ ಸಿ ಇದ್ರಿ, ಎ ಸಿ ಇದೆ ಇದೆ ಇದೆ.
ಓಕೆ.
ಗಾಡಿ ಬಗ್ಗೆ ಇದು ಬೇಸ್ ಫೋರ್ ಗಾಡಿ ಇದೆ, ಬೇಸ್ ಫೋರ್ ಗಾಡಿ ಇದೆ.
ಗಾಡಿನ ಡೆಂಟು ಕ್ರಾಚಸ್ ಏನಿರುತ್ತೆ ಗಾಡಿ?
ಏನ್ರಿ?
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿ?
ಏನ್ರಿ?
ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ ತಾನೆ?
ಹ್ಞೂ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಗಾಡಿ ತಾಲೂಕು ಕುಂದಗೋಳ್ರಿ, ಜಿಲ್ಲಾ ಧಾರವಾಡ ರೀ. ಗೌಡಗೆರೆ ಆ ಕಡೆ ರೀ, ಗುಡಿಗೇರಿ ಗೌಡಗಿರಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ನಾವು 2.80 ಹೇಳ್ತೀರಿ. ನೋಡಿ, ಒಂದು ರೇಟ್ನಾಗೆ ಮುಗಿಸ್ಬಿಡ್ತೀರಿ.
2.80 ಹೇಳ್ತಿದ್ದೀರಾ?
ಹ್ಞೂ ರೀ, ಹ್ಞೂ ರೀ. ಗಾಡಿ ಯಾವ
ಫೈನಲ್ ಎಷ್ಟು ಕೊಡ್ತೀರಾ?
ಅಲ್ಲ, ಕಸ್ಟಮರ್ ಬಂದ್ರೆ ಒಂದು ರೇಟ್ ಮಾಡಿ ಫಿಕ್ಸ್ ಮಾಡ್ತೀರಿ. ಗಾಡಿ ಬೇಕಾದ್ರೆ ಬಂದ್ರೆ ಆದ್ರೆ ಯಾವ ನಾವು ಅತಿ ಹೆಚ್ಚಿಗೆ ಯೂಸ್ ಮಾಡಲ್ರಿ ಗಾಡಿ. ರೋಡ್ ರೈತರ ಗಾಡಿ, ರೈತರ ಗಾಡಿ ಅದು. ಯೂಸ್ ಮಾಡ್ರಿ ಹೆಂಗ್ ಪ್ಯಾಕ್ ಐತಿ, ಹಂಗ್ ಗಾಡಿ ಹಂಗ್ ತೊಗೊಂಬಂದೀವಿ ಹಂಗೈತ್ರಿ ಗಾಡಿ.
ಮತ್ತೆ ಗಾಡಿನ
ಸುಮ್ಮನೆ ಬಿಟ್ರೆ ನಾವು ಇಟ್ರೆ ವೇಸ್ಟ್ ಆಗತ್ರಿ ಗಾಡಿ. ಪಾಪ ಯೂಸ್ ಮಾಡ್ರೆ ಅವಾಗ ಅನುಕೂಲ ಆತ್ರಿ.
ಫೈನಲ್ ಎಷ್ಟು ಅಂದ್ರೆ?
2.80 ರೀ.
2.80. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏ ನಿಮ್ಮ ಯೂಟ್ಯೂಬ್ ಚಾನಲ್ ಬಂದ್ರೆ ನಮ್ಮ ಹೆಚ್ಚು ಮಾಡ್ಕೊಡ್ತೀರಿ.
Thank you.
ಹ್ಞೂ ರೀ.